ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೈಸೂರು ಯುದ್ಧಕ್ಕೆ ಇದೀಗ ರಂಗ ಸಜ್ಜಾಗಿದೆ. ಮೈಸೂರು ಯುದ್ಧ ಅಂದ್ರೆ ಒಕ್ಕಲಿಗರ ಪ್ರಾಬಲ್ಯವಿರುವ ಪ್ರದೇಶ, ಮೊದಲ ಹಂತದ ಚುನಾವಣೆಯ ಕದನ ನಡೀತಿರುವ ಪ್ರದೇಶ. ಈ ಕದನಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಖುದ್ದು ಪ್ರಚಾರವನ್ನ BJP ಮತ್ತು JDS ಪರ ಉದ್ಘಾಟನೆಗೆ ಅವರೇ ಬರ್ತಿದ್ದಾರೆ, ಅದು ಬೆಂಗಳೂರು ಗ್ರಾಮಾಂತರದಿಂದ ಅಂತ ಹೇಳಿದ್ರೆ ಆ ಯುದ್ಧದ ಸಂಭ್ರಮ ಅಥವಾ ಯುದ್ಧದ ನೀತಿಯ ಬಗ್ಗೆ ನೀವೇ ಯೋಚನೆ ಮಾಡಿ. ಹಾಗಾದ್ರೆ ಮೈಸೂರು ಯುದ್ಧ ಹೇಗ್ ನಡೀತಾ ಇದೆ, ಒಕ್ಕಲಿಗರ ಪಾಳೆ ಪಟ್ಟಿಗೆ ಯಾರ್ಯಾರ ನಡುವೆ ಕದನ ನಡೆದಿದೆ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇತಿಹಾಸದಲ್ಲಿ ಮೈಸೂರು ಯುದ್ಧವನ್ನ ನಾವು ಕೇಳಿದ್ವಿ. ಒಂದಲ್ಲ ಎರಡಲ್ಲ ನಾಲ್ಕು ಯುದ್ಧಗಳು ನಡೀತವೆ. ಮೈಸೂರು ಯುದ್ಧ ಒಂದು ಘಟ್ಟದಲ್ಲಿ ಆಂಗ್ಲರಿಗೂ ಆ ಮೈಸೂರು ಅರಸರಿಗೂ ಈ ತರದ ಕೆಲವು ಯುದ್ಧಗಳು ನಡೆದಿವೆ. ಆದ್ರೆ ಈ ಆಧುನಿಕ ಯುಗದಲ್ಲಿ ನಡೀತಿರುವ ಮೈಸೂರು ಯುದ್ಧ ಇದೆಯಲ್ಲ, ವರ್ತಮಾನ ಕೆಲವೊಮ್ಮೆ ಬೇರೊಂದು ರೂಪದಲ್ಲಿ ರಿಪೀಟ್ ಆಗುತ್ತೆ ಅನ್ನೋದಕ್ಕೆ ಇದು ರಾಜಕೀಯ ಯುದ್ಧ. ಖುದ್ದು ಅಮಿತ್ ಶಾ ಅವರು ನಾಳೆ ಬೆಂಗಳೂರು ಗ್ರಾಮಾಂತರದ ಚನ್ನಪಟ್ಟಣದಲ್ಲಿ ಈ ಯುದ್ಧದ ರಣಕಹಳೆ ಅಥವಾ ಡಂಗೂರವನ್ನು ಮೊಳಗಿಸಲು ಅವರೇ ಬರ್ತಿದ್ದಾರೆ ಅಂತಂದ್ರೆ ಹಳೆ ಮೈಸೂರು ಜಂಗಿ ಕುಸ್ತಿ ಹೇಗಿರ್ಬೋದು ನೀವೇ ಲೆಕ್ಕ ಹಾಕಿ. ಬಹಳ ಜೋರಿರುತ್ತೆ. ಒಂದು ಖುದ್ದು ಕುಮಾರಸ್ವಾಮಿ ಮಂಡ್ಯದಲ್ಲಿ ಅಖಾಡಕ್ಕೆ ಧುಮುಕಿ ಅಳಿವು ಉಳಿವಿನ ಪ್ರಶ್ನೆ ಅಂತ ಭಾವಿಸಿ Congress ನ ಪಂಥಾಹ್ವಾನವನ್ನು ಸ್ವೀಕರಿಸಿ BJP JDS ಅಭ್ಯರ್ಥಿಯಾಗಿ ಅಖಾಡಕ್ಕೆ ಧುಮುಕಿರೋದು ನೋಡಿದ್ರೆ ಈ ಒಂದು ಹಳೆ ಮೈಸೂರು ಯುದ್ಧದ ಗಂಭೀರತೆ ನಿಮಗೆ ಅರ್ಥ ಆಗುತ್ತೆ.
DK Shivakumar ಅನ್ನ ಹೇಳ್ತಾರೆ, ಅಂದ್ರೆ ಲೋಕಸಭಾ ಇದ್ರೆ ನಾವು ನಿಮ್ ಸೇವೆ ಮಾಡ್ತಾರೋ, ನಾವು ನಿಮ್ ಸೇವೆಗಿರೋದು ಅಣ್ಣ ತಮ್ಮದಿರು, ಬೇರೆ ಡೆಲ್ಲಿಯಿಂದಾಗ್ಲಿ ಬೇರೆ ಯಾರು ನಿಮ್ ಸೇವೆಗೆ ಬರಲ್ಲ, ನಮ್ಮನ್ನೇ ಗೆಲ್ಸಿ ಅಂತ ಕೇಳ್ತಾ ಇದ್ದಾರೆ.
ಸರಿಯಪ್ಪ, ಸರಿ. ಏನು ಸೇವೆ ಮಾಡ್ತಾವ್ರೆ, ಏನು ಸೇವೆ ಮಾಡ್ತಾವ್ರೆ? ಬೆಂಗಳೂರು ನಗರದಲ್ಲಿ ಪ್ಲ್ಯಾನ್ ಅಪ್ರೂವಲ್ಗೆ ಚದರಕ್ಕೆ ನೂರು ರೂಪಾಯಿ ಫಿಕ್ಸ್ ಮಾಡಿರೋದು ಸೇವೆ ಅಲ್ವಾ? ಅದು ಒಂದು ಸೇವೆ. ಎಲ್ಲರನ್ನೂ ಧಮಕಿ ಹಾಕ್ತಕ್ಕಂಥದ್ದು ಒಂದು ರೀತಿ ಸೇವೆ. ಇದೇ ತಾನೇ ಸೇವೆ ಮಾಡ್ತಿರೋದು. ಅದರಿಂದ ಅವ್ರ ಸೇವೆನೇ ಬೇರೆ. ಸೇವೆ ಮಾಡ್ತಾ ಇದ್ದಾರೋ ಇಲ್ಲ ರಾಜ್ಯ ಯಾವ ಪರಿಸ್ಥಿತಿ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಮುಂದಿನ ದಿನಗಳು ನೋಡೋಣಂತೆ. ನಾವಿರೋದು ಯಾತಕ್ಕಿದ್ದೀವಿ? ನಾವು ಹಂಗಿದ್ರೆ ಏನು ಇದೆ ಸೇ ಇದಕ್ಕೆ ನಿದ್ದೆ ಮಾಡೋಕ್ಕೆ ಬಂದಿದ್ದೀವ? ಅವರೊಬ್ಬರನ್ನ ಸೇವೆ ಮಾಡಿ.
ಅತ್ತ ಹಾಸನದಲ್ಲಿ ದೇವೇಗೌಡರು ಮೊಮ್ಮಗ ಅಖಾಡಕ್ಕೆ ಇಳಿದ್ರೆ, ಇತ್ತ ಬೆಂಗಳೂರು ಗ್ರಾಮಾಂತರದಲ್ಲಿ ಗೌಡರ ಅಳಿಯ BJP ಅಖಾಡಕ್ಕೆ ಧುಮುಕಿದ್ದಾರೆ. ಅಂದ್ರೆ ಛತಾಯ ಗತಾಯ JDS ತನ್ನ ಪ್ರಾಬಲ್ಯವನ್ನ ಈ ಭಾಗದಲ್ಲಿ ಇಟ್ಕೋಬೇಕು ಮತ್ತು ಪ್ಯಾರಲಲ್ ಲೀಡರ್ ಆಗಿ ಪರ್ಯಾಯ ಒಕ್ಕಲಿಗ ಸಮುದಾಯದ ನಾಯಕರಾಗಿ DK Shivakumar ಬೆಳೆಯೋದನ್ನ ಕತ್ತರಿಸಬೇಕು. ಇದು ಒಂದು ತಂತ್ರ. ಈ ಹಿನ್ನೆಲೆಯಲ್ಲಿ ನಾಳೆ ಖುದ್ದು ಅಮಿತ್ ಶಾ ಅವರು ಡಂಗೂರ ಕದನದ ಡಂಗೂರ ರಣಕಹಳೆ ಮೊಳಗಿಸೋದಕ್ಕೆ ಅವರು ಬರ್ತಿದ್ದಾರೆ. ಹಾಗಾದ್ರೆ ಶಿವಕುಮಾರ್ ಕತೆ ಏನು? ಶಿವಕುಮಾರ್ ಇದೀಗ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ನಾಯಕರಾಗಿ, ಪರ್ಯಾಯ ನಾಯಕರಾಗಿ ಹೊರ ಹೊಮ್ಮುತ್ತಿರೋದ್ರಿಂದ ಅವರಿಗೂ ಕೂಡ ಇದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ, ಅಗ್ನಿ ಪರೀಕ್ಷೆ ಆಗಿದೆ.
ನೀವು ಬರೆದು ಮಡಿಕೊಳ್ಳಿ. ದೇವೇಗೌಡರು ಹೇಳಿದ್ದಾರೆ, ನಾಲ್ಕು ಸೀಟು ನಮ್ಗೆ BJP ಕೊಟ್ಟಿದ್ದಾರೆ ಅಂತ. ನಿಮ್ಮ ಸ್ವಂತ ಅಳಿಯನ್ನ ನಿಮ್ಮ ಪಾರ್ಟಿ ಮೇಲೆ, ನಿಮ್ಮ ಪಾರ್ಟಿಯ ಕ್ಯಾಂಡಿಡೇಟ್ ಮೇಲೆ, ಚಿಹ್ನೆ ಮೇಲೆ ನಿಲ್ಸಕ್ಕಾಗಿಲ್ಲ ಅಂದ್ರೆ ನಿಮ್ಮ ಪಕ್ಷದಲ್ಲಿ ಎಲ್ಲಿದೆ ಶಕ್ತಿ ಅಂತ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾಲ್ಕನೇ ತಾರೀಕು ಮೇ ಕಾಯ್ಕೊಂಡಿರಿ. ನಾಲ್ಕು ಜನ ಅಭ್ಯರ್ಥಿಗಳು, ಜನತಾದಳದ ಅಭ್ಯರ್ಥಿಗಳು, ಒಬ್ಬನ್ನ BJP ಚಿಹ್ನೆ ಮೇಲೆ, ಮೂರ್ ಜನ ತನ್ನ ದಳದ ಮೇಲೆ ನಿಂತಿದ್ದಾರೆ. ಈ ನಾಲ್ಕು ಜನದಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಮಾತನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಶ್ರೇಯಸ್ ಅವರ ಎಲ್ದು ಜನತಾದಳದ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತೀನಿ, ನೀವು ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ಜನತಾದಳ ಕಾರ್ಯಕರ್ತರಿಗೆ ಏನ್ ನಡೀತಾ ಇದೆ ತಾವು ಅನುಭವಿಸಿದ್ದೀರಿ. ನಿಮ್ಮ ಮಗ ಇವನು, ನಿಮ್ಮ ಮಗ ಇವನು BJP ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಹುಷಾರು. ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಫಸ್ಟ್ ನನ್ನೇ ಬಿಡ್ಲಿಲ್ಲ, ನಿಮ್ಮನ್ನ ಬಿಟ್ಟಾರೇನ್ರಿ? ನಿಮ್ಮನ್ನ ಬಿಟ್ಟಾರೇನ್ರಿ?
ಬೆಂಗಳೂರು ಗ್ರಾಮಾಂತರದಿಂದ ಖುದ್ದು ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಮತ್ತೊಮ್ಮೆ ಆಯ್ಕೆಯನ್ನ ಬಯಸಿದ್ದಾರೆ. ಹಾಗೆ ನೋಡಿದ್ರೆ DK Shivakumar ಅವರು ತಾವು ಖುದ್ದು ಅಖಾಡಕ್ಕೆ ಧುಮುಕಿದ್ದ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಹೋಗ್ಲಿಲ್ಲ. ಒಂದಿನ ಅವರು ಪ್ರಚಾರಕ್ಕೆ ಹೋದ್ರು, ಅಭೂತಪೂರ್ವ ಗೆಲುವನ್ನ ಸಾಧಿಸಿದ್ರು, ಪ್ರಚಂಡ ಜಯಭೇರಿಯನ್ನ ಸಾಧಿಸಿದ್ರು. ಆದ್ರೆ ಬೆಂಗಳೂರು ಗ್ರಾಮಾಂತರವನ್ನ ಅವರು ಈಸಿಯಾಗಿ ಪರಿಗಣಿಸಲಿಲ್ಲ. ಡಾಕ್ಟರ್ ಸಿ ಎಲ್ ಮಂಜುನಾಥ್ ಅವರು BJP JDS ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ ಅಂತ ಸುದ್ದಿ ಬರ್ತಾ ಇದ್ದ ಹಾಗೇನೆ ಒಂದು ಇಪ್ಪತ್ತು ಸರಿ ಬೆಂಗಳೂರು ಗ್ರಾಮಾಂತರಕ್ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ. ಅಲ್ಲಿ ಕಾರ್ಯಕರ್ತರನ್ನು ಭೇಟಿ ಮಾಡಿದ್ದಾರೆ, ಬೇರೆ ಪಕ್ಷದ ಬೇರು ಮಟ್ಟದ ಕಾರ್ಯಕರ್ತರನ್ನ ತಮ್ಮ ಪಕ್ಷಕ್ಕೆ ಸೆಳ್ಕೊಂಡಿದ್ದಾರೆ, ಸೇರಿಸ್ಕೊಂಡಿದ್ದಾರೆ. ಚುನಾವಣೆ ನಡೆಯೋದು ಬೂತ್ ಮಟ್ಟದಲ್ಲಿ ಅನ್ನೋದು ಡಿ ಕೆ ಬ್ರದರ್ಸ್ಗೆ ಚೆನ್ನಾಗಿ ಗೊತ್ತು. ಚುನಾವಣೆಗಳನ್ನ ಭರ್ಜರಿ ನಡೆಸಿರುವಂತಹ ಅನುಭವ. ಹೀಗಾಗಿ ಬೂತ್ ಲೆವೆಲ್ ಅಲ್ಲಿ ಎಲ್ಲೆಲ್ಲೆಲ್ಲೆಲ್ಲಿ ಬಿಗಿ ಮಾಡ್ಕೋಬೇಕು, ಆ ಮಾಡ್ಕೊಳ್ಳುವಂತಹ ಯತ್ನವನ್ನು ಅವರು ಆರಂಭಿಸಿದ್ದಾರೆ. ಅಂದ್ರೆ ಹಳೆ ಮೈಸೂರನ್ನ ಎಷ್ಟು ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನೋದಕ್ಕೆ ಈ ಚಟುವಟಿಕೆಯೇ ಸಾಕ್ಷಿ. ಇವತ್ತು ನೋಡಿ, ಬೆಂಗಳೂರು ದಕ್ಷಿಣ ಅಲ್ಲಿ ಒಕ್ಕಲಿಗರು ಹೆಚ್ಚಿರುವ ಕ್ಷೇತ್ರದಲ್ಲಿ ಸೌಮ್ಯ ರೆಡ್ಡಿ ಅವರ ನಾಮಪತ್ರಕ್ಕೆ ಖುದ್ದು ಶಿವಕುಮಾರ್ ಅವರು ಹೋಗಿ ಅಲ್ಲಿ ಶಕ್ತಿ ಪ್ರದರ್ಶನ ಮಾಡಿದ್ರು. ನಂತರ ಹೆಲಿಕಾಪ್ಟರ್ ಹತ್ತಿ ಮಂಡ್ಯಕ್ಕೆ ಹೋದ್ರು. ಮಂಡ್ಯದಲ್ಲಿ ಒಂದು ಪ್ರಚಂಡ ಶಕ್ತಿ ಪ್ರದರ್ಶನದ ರ್ಯಾಲಿ ನಡೀತು. ಆ ಬೃಹತ್ ಸಭೆಯಲ್ಲಿ ಅಲ್ಲಿಯ Congress ಅಭ್ಯರ್ಥಿ ಸ್ಟಾರ್ ಚಂದು ಜೊತೆಗೂಡಿ ಅವರಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ರು. ನಂತರ ಮತ್ತೆ ಹೆಲಿಕಾಪ್ಟರ್ಲಿ ಹಾಸನಕ್ಕೆ ಹೋದ್ರು. ಅಂದ್ರೆ ಈ ಒಂದು ಬೆಲ್ಟ್ ಅನ್ನ, ಹಳೆ ಮೈಸೂರನ್ನ DK Shivakumar ಹೇಗೆ ಇದನ್ನ ಪ್ರತಿಷ್ಠೆಯಾಗಿ ಸ್ವೀಕಾರ ಮಾಡಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಈ ಚಟುವಟಿಕೆಯೇ ಸಾಕ್ಷಿಯಾಗಿದೆ. ಆಗ್ಲೇ ನಾವು ಬೇಕಾದಷ್ಟು ಸರಿ ಹೇಳಿದ್ದೇವೆ, ಕುಮಾರಸ್ವಾಮಿ ಅವರಿಗೆ ಅಳಿವು ಉಳಿವಿನ ಪ್ರಶ್ನೆ ಶತಾಯ ಗತಾಯ Congress ಸಿಗೆ ಪರ್ಯಾಯ ನಾಯಕತ್ವವನ್ನು ಬಿಟ್ಕೊಡ್ಬಾರ್ದು ಅನ್ನೋದು ಒಂದ್ ರೀತಿ ಇದ್ರೆ, ತಾವು ಈ ಭಾಗದ ಬಲಿಷ್ಠ ನಾಯಕರಾಗಿ ಹೊರಹೊಮ್ಮಿದ್ರೆ ಮುಂದೆ ತಮ್ಮ ಮಹತ್ವಾಕಾಂಕ್ಷೆಯಾದ ಮುಖ್ಯಮಂತ್ರಿಯ ಆ ಒಂದು ಕನಸಿನ ಕುರ್ಚಿಯ ಸಮೀಪ ನಾನು ಹೋಗ್ತೇನೆ, ಅಲ್ಲಿ ಆ ಒಂದು ಕುರ್ಚಿಯನ್ನ ಕ್ಲೈಮ್ ಮಾಡೋದಕ್ಕೆ ಮತ್ತು ತಾನೊಬ್ಬ ದೊಡ್ಡ ನಾಯಕನಾಗಿ ಈ ಭಾಗದ ಯಶಸ್ವಿ ನಾಯಕನಾಗಿ ಬೆಳೀಲಿಕ್ಕೆ ತನಗೆ ಅನುಕೂಲ ಆಗುತ್ತೆ ಅನ್ನೋದು ಶಿವಕುಮಾರ್ ಅವರ ಲೆಕ್ಕಾಚಾರ. ಲೋಕಸಭಾ ಚುನಾವಣೆ, ಲೋಕಸಭೆಗೆ ಜಂಗಿ ಕುಸ್ತ ನಡೆದರೂ ಕೂಡ ಒಬ್ಬ ನಾಯಕರ ಮೇಲೆ ಅಥವಾ JDS ತರದ ಪಕ್ಷದ ಮೇಲೆ ಈ ಚುನಾವಣೆ ಎಷ್ಟೊಂದು ಸಿಗ್ನಿಫಿಕೆನ್ಸ್ ಅನ್ನೋದಕ್ಕೆ ಅಮಿತ್ ಶಾ ಅವರೇ ಪ್ರಚಾರವನ್ನ ಈ ಒಂದು ಭಾಗದಿಂದ, ಬೆಂಗಳೂರು ಗ್ರಾಮಾಂತರದಿಂದ ಉದ್ಘಾಟನೆ ಮಾಡ್ತಿದ್ದಾರೆ ಅಂತಂದ್ರೆ ಅದರ ಇಂಪ್ಯಾಕ್ಟ್ ಅನ್ನ ನೀವೇ ಗಮನಿಸಿ. ಒಟ್ಟಾರೆ ಈ ಚುನಾವಣೆ ರಣಕಹಳೆ ಅಥವಾ ಜಂಗಿ ಕುಸ್ತಿ ಇನ್ನು ಬರುವ ದಿನಗಳಲ್ಲಿ ಒಂದು ಭರ್ಜರಿ ಫೈಟಿಗೆ ಹೋಗ್ತಿದೆ. ಅದು ನಾಲ್ಕನೇ ತಾರೀಕು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನಾಮಪತ್ರವನ್ನು ಸಲ್ಲಿಸಿದ ಬಳಿಕ, ಅಮಿತ್ ಶಾ ಅವರು ಕ್ಯಾಂಪೇನ್ ಅನ್ನು ಉದ್ಘಾಟನೆ ಮಾಡಿದ ಬಳಿಕ ಇದು ಇನ್ನು ಯಾವ ಸ್ಟೇಜಿಗೆ ಹೋಗುತ್ತೋ, ಹಳೆಯ ಮೈಸೂರು ಜಟಾಪಟಿ ಯಾವ ರೇಂಜಿಗೆ ಹೋಗುತ್ತೋ, ಮತದಾರ ಯಾವ ರೀತಿಯ ಫಲಿತಾಂಶವನ್ನು ಕೊಡ್ತಾನೋ ಎನ್ನುವ ಮಿಲಿಯನ್ ಡಾಲರ್ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.